ಓಂ ಶ್ರೀ ಗುರುಭ್ಯೋ ನಮಃ. ರೋಹಿಣಿ ನಕ್ಷತ್ರ, ಹೌದು, ತುಂಬ ವಿಶೇಷವಾಗಿರುವಂತಹ ನಕ್ಷತ್ರ. 27 ನಕ್ಷತ್ರಗಳಲ್ಲಿ ರೋಹಿಣಿ ನಕ್ಷತ್ರ ತುಂಬ important and also makes a very important role. ಚಂದ್ರನಿಗೆ ತುಂಬಾ ಇಷ್ಟವಾಗಿರುವಂಥ ನಕ್ಷತ್ರ. ಹಾಗಾಗಿ ರೋಹಿಣಿ ನಕ್ಷತ್ರದಲ್ಲಿ ಬೇರೆ ನಕ್ಷತ್ರಗಳಿಗಿಂತ ಹೆಚ್ಚಾಗಿರುವಂತಹ ಟೈಮ್ನ ಸ್ಪೆಂಡ್ ಮಾಡ್ತಾನೆ ಚಂದ್ರ. ಕರೆಕ್ಟ್. ಸೊ ಏನಿದು ರೋಹಿಣಿ ನಕ್ಷತ್ರ? ತುಂಬ ಜನ ತುಂಬ ಈ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ತುಂಬ ಬ್ಯೂಟಿಫುಲ್ ಆಗಿರ್ತಾರೆ, ತುಂಬ ಬೆಳ್ಳಗಿರ್ತಾರೆ ಆ್ಯಂಡ್ ಕಲರ್ ಬಗ್ಗೆ ಹೆಚ್ಚಿಲ್ಲ, ಬಟ್ ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ. ಹೌದು, ನೀವು ನೋಡ್ಬೋದು, ಅವರು ನೋಡಿದಾಗ್ಲೇ ಆ ಪರ್ಸನಾಲಿಟಿ ನೋಡಿದಾಗಲೇ ನಿಮ್ಗೆ ಅನ್ಸುತ್ತೆ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂಥ ವ್ಯಕ್ತಿತ್ವ ಇರ್ಬೋದು ಅಂತ. ವೆರಿ ಸಾಫ್ಟ್ ಸ್ಪೋಕನ್, ತುಂಬ ಹೋಮ್ಲಿ ಆಗಿರೋಂಥದ್ದು. ಹೆಣ್ಣು ಮಕ್ಕಳಿತ್ತು ಅಂತಂದರೆ ತುಂಬಾ ಮನೆ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಇಂಟೀರಿಯರ್ ಚೆನ್ನಾಗಿ ನೋಡ್ಕೋಬೇಕು, ಇವೆಲ್ಲ ಏನೋ ತುಂಬಾ ಪರ್ಫೆಕ್ಟ್ ಆಗಿರಬೇಕು ಲೈಫು ಅಂತ ಇಷ್ಟಪಡುವಂಥವ್ರು. ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ನಾನು ಅಲ್ಲಿಂದನೇ ತರಿಸ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡುವಂಥವ್ರು. ಅಂದರೆ ಹೆಚ್ಚಾಗಿ ಸ್ಪೆಂಡಿಂಗ್ ನೇಚರ್ ಇರುತ್ತೆ. ಕರೆಕ್ಟ್. ನೀವು ನೋಡ್ಬೋದು, ನಿಮ್ಮ ಹತ್ರದಲ್ಲಿ ಹುಟ್ಟಿರುವಂಥವ್ರು ನಿಮ್ಮ ಸಿಬ್ಲಿಂಗ್ಸ್ ಆಗಿರ್ಬೋದು, ನೀವೇ ರೋಹಿಣಿ ನಕ್ಷತ್ರದವರು ಆಗಿರಬಹುದು, ನಿಮಗೆ ಗೊತ್ತಿರುವಂತಹ ನಿಮ್ಮ ಹಸ್ಬೆಂಡ್, ವೈಫ್, ಮನೆ ಕಡೆಯವರು ಯಾರು ಬೇಕಾದರೂ ಸಹ, ನೈಬರ್ಸ್, ಫ್ರೆಂಡ್ಸ್, ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಎಲ್ರಿಗೂ ಸಹ ಈ ಒಂದು ಗುರುಗ್ರಹ ಅಂದರೆ jupitertransit ಪ್ರಿಡಿಕ್ಷನ್ಸು ನಿಮಗೋಸ್ಕರ ರೋಹಿಣಿ ನಕ್ಷತ್ರದಲ್ಲಿ. ಸೊ ವೃಷಭ ರಾಶಿಯಲ್ಲಿ ಇರುವಂತಹ 4 ಪಾದಗಳನ್ನ ನಾವು ನೋಡಬಹುದು ರೋಹಿಣಿ ನಕ್ಷತ್ರದಲ್ಲಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ? ಕೆಲವು ನಕ್ಷತ್ರಗಳು ತಮ್ಮ ಪಾದಗಳು ಅಂದರೆ ಫಸ್ಟ್ ಪಾದ ಬೇರೆ ರಾಶಿಯಲ್ಲಿರುತ್ತೆ, ಮಿಕ್ಕ ಪಾದಗಳು ಬೇರೆ ರಾಶಿಯಲ್ಲಿರುತ್ತೆ. ಸೊ ಈ ನಕ್ಷತ್ರ ರೋಹಿಣಿ ಮಾತ್ರ ತನ್ನ 4 ನಕ್ಷತ್ರಗಳು ವೃಷಭ ರಾಶಿಯಲ್ಲೇ ಇದೆ. ವೃಷಭ ರಾಶಿಗೆ ಅಧಿಪತಿ ನಿಮಗೆಲ್ಲ ಗೊತ್ತು ಶುಕ್ರ. ಸೊ ಶುಕ್ರನ ಮನೆಗೆ ಗುರುವಿನ ಒಂದು ಎಂಟ್ರಿ ಆಗ್ತಾ ಇರುವಂಥದ್ದು. ಅನ್ರೂಲ್ ಎಕ್ಸ್ಪೆನ್ಸಸ್ಸು, ಏನೇನೋ ಖರ್ಚು. ರೋಹಿಣಿ ನಕ್ಷತ್ರ ಹುಟ್ಟಿರುವಂಥವ್ರು ನಾನು ಅಂದ್ಕೊಂಡೇ ಇರಲಿಲ್ಲ ಮ್ಯಾಮ್, ನನಗೆಲ್ಲ ಟ್ರಾನ್ಸಿಟ್ ತುಂಬ ಚೆನ್ನಾಗಿದೆ ಅಂತಿದ್ರು, ನೀನು ತುಂಬ ಸೂಪರ್ಬ್ ಇದೆ, ಗುರುಗ್ರಹ ಬಂದ ತಕ್ಷಣ gurubala ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಒಳ್ಳೇದಾಗುತ್ತೆ ಅಂತಿದ್ರು. ಬಟ್ ನಾನು ಎಷ್ಟೊಂದು ಖರ್ಚು ಮಾಡ್ತಿದ್ದೀನಿ, ನಾನು ಸೇಮ್ 1 ರೂಪಾಯಿನೂ ಸೇವ್ ಮಾಡೋಕ್ಕಾಗ್ತಾ ಇಲ್ಲ. ಕರೆಕ್ಟ್ ಅಲ್ವಾ? ಸೊ ತುಂಬ ಜನ ಇದನ್ನ ಎಕ್ಸ್ಪೀರಿಯನ್ಸ್ ಆಗ್ತಿರ್ತೀರಾ. ಯಾಕೆ ಅಂತಂದರೆ ಅನ್ಸೀನ್ ಎಕ್ಸ್ಪೆನ್ಸಸ್ಸು, ಏನೋ ಅಲ್ಲೆಲ್ಲೋ ಹೋದೆ ಮ್ಯಾಮ್, ತುಂಬ ಇಷ್ಟ ಆಯಿತು ತೊಗೊಂಡ್ಬಿಟ್ವಿ, ಇಲ್ಲೇನೋ ತೊಗೊಂಡ್ವಿ, ಮನೆಯೂ ಅಷ್ಟೇ ತೊಗೊಳೋದಕ್ಕಂತ ಹೋದ್ವಿ, ಒಂದಕ್ಕಿಂತ ಡಬ್ಬಲ್ ಆಗೋಯ್ತು, ಅದೆಲ್ಲ ನಾವು ರಿಜಿಸ್ಟ್ರೇಷನು ಎಲ್ಲ ನಾವೇ ಮಾಡಿಸಿದ್ವಿ, ಎಲ್ಲ ನಮ್ಮದೇ ಆಗೋಯ್ತು ಖರ್ಚು, ನಾವು ಅಂದ್ಕೊಂಡೇ ಇರಲಿಲ್ಲ. ಹೌದು. ಸೊ ಈ ಒಂದು ಟ್ರಾನ್ಸಿಟ್ ಫಲಗಳು ಸ್ವಲ್ಪ ಮಟ್ಟಿಗೆ ನಿಮ್ಮ ಲೈಫಲ್ಲಿ ವಿಶೇಷವಾಗಿ ಅನ್ಸೀನ್ ಎಕ್ಸ್ಪೆನ್ಸಸ್ನ ಕೊಡ್ತಿದೆ. ಹೆಲ್ತ್ ವಿಚಾರವಾಗಿ ತುಂಬಾ ಕೇರ್ಫುಲ್ ಆಗಿರಿ. ಎಕ್ಸ್ಪೆನ್ಸಸ್ಸು ಅಷ್ಟೇ ಸೇವ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾವುದೇ ಒಂದು ನೀವು ಸೇವಿಂಗ್ಸ್ನ ಮುಂದುವರ್ಸಿಕ್ಕೆ ಆಗೋದಿಲ್ಲ. It's only for again 3 ತಿಂಗಳವರೆಗೂ ನೋಡಬಹುದು. ಅದಾದಮೇಲೆ ತುಂಬ ಚೆನ್ನಾಗಿದೆ, ಸೇವಿಂಗ್ಸನ್ನು ನೋಡಬಹುದು, ಈವನ್ ಫಿನಾನ್ಷಿಯಲ್ ಆಸ್ಪೆಕ್ಟಲ್ಲೂ ಚೆನ್ನಾಗಿದೆ. ಸ್ಟಾರ್ಟಿಂಗು ಗುರು ಮೂವ್ ಆಗಿದ ತಕ್ಷಣ ಏನಾಗುತ್ತೆ, ಸ್ವಲ್ಪ ಡಿಸ್ಟ್ರಾಕ್ಷನ್ ಅಂದರೆ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಆಗುತ್ತೆ ಪ್ರೆಸೆಂಟ್ ಲೈಫಲ್ಲಿ. ಸೊ ಹಾಗಾಗಿ ನೀವು ಅಷ್ಟು ಸೇವಿಂಗ್ಸ್ ಆಗಲಿ ಅಥವಾ ಅಷ್ಟೊಂದು ಫೇವರಬಲ್ ರಿಸಲ್ಟ್ಸ್ನ ನೋಡೋಕ್ಕಾಗೋದಿಲ್ಲ. ನಿಮ್ಗೇನು ಹೇಳ್ತಾ ಇದ್ದಾರೆ ಅಥವಾ ನೀವೇನು ಕೇಳಿರ್ತೀರಾ, ಗುರುಗ್ರಹ ವೃಷಭಕ್ಕೆ ಬರ್ತಿದೆ, ಸೊ ವೃಷಭಕ್ಕೆ ಬಂತು ಅಂದರೆ ನಮಗೆಲ್ಲ ತುಂಬ ಚೆನ್ನಾಗುತ್ತೆ ಅಂತ ಹೇಳಿ. ಬಟ್ ಅಗೇನ್ ಅದರಲ್ಲಿ ಸಬ್ ಡಿವೈಡ್ ಆಗುತ್ತೆ. ಯಾಕಂದರೆ ಫಸ್ಟು ಗುರುಗ್ರಹ ಟ್ರಾನ್ಸಿಟ್ ಆಗ್ತಿರೋಂಥದ್ದು ಕೃತಿಕಾ ನಕ್ಷತ್ರಕ್ಕೆ. ಸೊ ಆಫ್ಟರ್ ಸಮ್ ಡೇಸ್, ಕೆಲವು ತಿಂಗಳುಗಳ ನಂತರ ರೋಹಿಣಿ ನಕ್ಷತ್ರಕ್ಕೆ ಬರುತ್ತೆ, ಮತ್ತು ಕೆಲವು ತಿಂಗಳುಗಳ ನಂತರ ಮೃಗಶಿರಕ್ಕೆ ಬರುತ್ತೆ. ಸೊ ತದನಂತರ ಒಂದು 13 ತಿಂಗಳ ಈ ಒಂದು ಟ್ರಾನ್ಸಿಟ್ಸ್ ನಡೀತಿರುತ್ತೆ. ನಂತರ ಏನಾಗುತ್ತೆ, ಅದು ಮಿಥುನ ರಾಶಿಗೆ ಮೂವ್ ಆಗುತ್ತೆ. ಸೊ ಆ ರೀತಿ ಇರೋದ್ರಿಂದ ನಿಮ್ಮ ರಾಶಿಗೆ ಬರೋವರೆಗೂ ಸ್ವಲ್ಪ ಮಟ್ಟಿಗೆ ಅನ್ಸೀನ್ ಎಕ್ಸ್ಪೆನ್ಸಸ್ಸು, ಹೆಲ್ತ್ ಇಶ್ಯೂಸು ಅಷ್ಟೇ. ಚೆನ್ನಾಗಿದ್ದೆ ಮ್ಯಾಮ್, ನಂಗೆ ಏನೂ ಆಗಿರಲಿಲ್ಲ ಇಷ್ಟು ವರ್ಷ, I was like fit and fine, fitness ಬಗ್ಗೆ ನಾನು ತುಂಬ ಮೇಂಟೈನ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ ಅಂದವ್ರಿಗೂ ಸಹ ಸ್ವಲ್ಪ ಮಟ್ಟಿಗೆ ಬ್ಲಡ್ ರಿಲೇಟೆಡ್ ಇದ್ದಕ್ಕಿದ್ದಂಗೆ ವೇರಿಯೇಷನ್ಸ್ ಆಗೋದು, ಹಾರ್ಟ್ ಬೀಟ್ ಜಾಸ್ತಿ ಅನ್ಸೋದು, ಬಾಡಿಯಲ್ಲಿ ಏನೂ ಇಲ್ಲ, ಸುಮ್ಮನೆ ಕೂತಿದ್ದೇನೆ ಮ್ಯಾಮ್, ನಾನು ಏನು ಕೋಪನೂ ಮಾಡ್ಕೊಂಡಿಲ್ಲ, ಏನೂ ಸ್ಟ್ರೆಸ್ ಇಲ್ಲ, not even I have not thought of anything, but ತುಂಬ ವೇರಿಯೇಷನ್ ಅನ್ಸುತ್ತೆ. ಚೆಕ್ ಮಾಡಿದ್ರೆ ಸ್ವಲ್ಪ BPನೂ ಜಾಸ್ತಿ ಅನಿಸ್ತಿರುತ್ತೆ. ಸೊ ಈ ರೀತಿಯಾದ ವೇರಿಯೇಷನ್ಸ್ನ ನೀವು ವೃಷಭ ರಾಶಿಯವ್ರು ನೋಡಬಹುದು. ಬಟ್ ತುಂಬ ಜಾಸ್ತಿ ಅಂತಂದರೆ ಖಂಡಿತ ಡಾಕ್ಟರ್ ಹತ್ರ ಹೋಗಿ, ಬಟ್ ನಥಿಂಗ್ ಟು ವರಿ. ಅದೇನಾದ್ರು ತುಂಬ ಸಮಸ್ಯೆನಾ ಮ್ಯಾಮ್, ನಂಗೆ ತುಂಬ ಪ್ರಾಬ್ಲಮ್ ಆಗುತ್ತಾ? ಖಂಡಿತ ಇಲ್ಲ. ಬಟ್ ನಿಮ್ಗೆ ಅದು ತುಂಬ ತಡ್ಕೊಳಕ್ಕಾಗ್ತಿಲ್ಲ ಅಥವಾ you are feeling very blood related issues ಅಥವಾ BP variations ಜಾಸ್ತಿ ಅನಿಸ್ತಿದ್ರೆ ಖಂಡಿತ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸಿ ಅದಕ್ಕೆ ಏನು ಮೆಡಿಕೇಶನ್ಸ್ ಬೇಕು ಅದನ್ನು ಖಂಡಿತ ತಗೊಳ್ಳಿ. ಸೊ ಅದು ಬಿಟ್ಟು ಏನು ಪರಿಹಾರ ಮಾಡಬೇಕು ಮ್ಯಾಮ್? ನಾನು ಹೇಳಿದೆ ಈಗ ಹೆಲ್ತ್ ಇಶ್ಯೂಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಈ ರೀತಿಯಾದ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ನ ನೀವು ವೃಷಭ ರಾಶಿ, ಅದರಲ್ಲೂ ರೋಹಿಣಿ ನಕ್ಷತ್ರದವರಿಗೆ ಇದು ವಿಶೇಷವಾಗಿರುವಂತಹ ಒಂದು ಬ್ರೇಸ್ಲೆಟ್ ನಾನು ಸಜೆಸ್ಟ್ ಮಾಡ್ತಿದ್ದೀನಿ. ನೋಡಿ, ರೋಸ್ ಕ್ವಾರ್ಟರ್ಸ್ ಬ್ರೇಸ್ಲೆಟ್ ಅಂದರೆ ಹೆಚ್ಚು ನೀವು ಪಿಂಕ್ ಕಲರ್ನ ಇದ್ರ ಅಬ್ಸರ್ವ್ ಮಾಡ್ಬೋದು. ಮತ್ತು ನಿಮಗೆ 7 ಸಪ್ತ ಚಕ್ರಗಳ ಒಂದು ಧಾತುವಿನ ಕ್ರಿಸ್ಟಲ್ಸ್ ಸಹ ಇದರಲ್ಲಿ ಬೆಂಡ್ ಆಗಿದೆ, ಅಂದರೆ ಇದರಲ್ಲಿ ನಾವು ನೋಡ್ಬೋದು ಮೋಲ್ಡ್ಸ್ ಆಗಿದೆ ಇದು. ಸೊ ಈ ರೀತಿಯಾದ ಒಂದು ಕ್ರಿಸ್ಟಲ್ ಬೀಡ್ಸ್ನ ಬೀಡೆಡ್ ಬ್ರೇಸ್ಲೆಟ್ ನೀವು ಹಾಕೊಳ್ಳೋದ್ರಿಂದ ಹೆಲ್ತ್ ಇಶ್ಯೂಸು ತುಂಬಾ ಆಗುತ್ತೆ, ಬ್ಲಡ್ ರಿಲೇಟೆಡ್ ತುಂಬ ಕಂಟ್ರೋಲ್ ಮಾಡುತ್ತೆ. ಕ್ರಿಸ್ಟಲ್ಸ್ ಅಟ್ರಾಕ್ಟ್ಸ್ ಪಾಸಿಟಿವ್ ಎನರ್ಜಿ, ಕಾಸ್ಮೋಸಿಂದ ನಿಮಗೆ ಪಾಸಿಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡುತ್ತೆ. ಸೊ ಅದು ನಿಮ್ಮ ಕೈಗೆ ಈ ರೀತಿ ನೀವು ಹಾಕೊಂಡಾಗ ಏನಾಗುತ್ತೆ, ನಿಮ್ಮ ಒಂದು ಸ್ಕಿನ್ ಮೇಲೆ ಅದು ಅದರ ಒಂದು ಅಟ್ರಾಕ್ಟೆಡ್ ಎನರ್ಜಿನ ನಿಮ್ಮ ಸ್ಕಿನ್ನಲ್ಲಿ ಅದು ಪಾಸ್ ಮಾಡುತ್ತೆ. ಸೊ ಈ ರೀತಿ crystals will make life very easier. ತುಂಬ ಈಸಿ, ಸರಳ ಪರಿಹಾರ ಅಂತಲೇ ಹೇಳ್ಬೋದು. ಈಸಿಲಿ ಅವೈಲಬಲ್ ಇದೆ. ಬಟ್ ಒಂದೇನಂದರೆ ಪ್ಯೂರಿಫಿಕೇಷನ್ ಮಾಡಿ ಹಾಕ್ಕೊಳ್ಳಿ, ಯಾಕಂದರೆ ನನ್ನಲ್ಲಿ ತೊಗೊಂಡಾಗ ನಾನು ಪ್ಯೂರಿಫಿಕೇಷನ್ ಮಾಡಿನೇ ಕೊಡ್ತೀನಿ, ಬಟ್ ಹೊರಗಡೆದು ನೋಡಿಕೊಂಡು ನೀವು ಪರ್ಚೇಸ್ ಮಾಡಿ ಹಾಕ್ಕೊಳ್ಳಿ. ಸೊ ಇಷ್ಟು ಹೇಳ್ತಾ ಈ ಕಾರ್ಯಕ್ರಮ ಮುಗಿಸೋಣ. ಧನ್ಯವಾದಗಳು.